ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಲೇ ಲಕ್ಷ್ಮಿ, ಇಲ್ಲಿ ನೋಡು ನಾನು ಏನು ತಂದಿದ್ದೀನಿ ಅಂತ.
ಏ ಇನ್ನೇನು ತಂದಿರ್ತೀರಾ? ಚಿಕನ್ನ ಮಟನ್ನ ತಂದಿರ್ತೀರಾ ಅಷ್ಟೇ. ಅದ್ರಲ್ಲಿ ಸ್ಪೆಷಲ್ ಏನೈತೆ?
ಏ ಒಂದ್ಸಲಿ ತಿರುಗಿ ನೋಡು ನಾನು ಏನು ತಂದಿದ್ದೀನಿ ಅಂತ. ಓಹ್,
ಮೀನು ತಗೊಂಡು ಬಂದಿದ್ದೀರಾ? ಯಾರು ಅಡುಗೆ ಮಾಡ್ತಾರೆ ಅಂತ ಮೀನು ತಗೊಂಡು ಬಂದ್ರಿ ಇವತ್ತು?
ಅದ್ಯಾಕೆ ಮುಖ ಹಂಗಂಟಿಕೊಂಡಿದ್ದೀಯಾ? ಏನಾಯಿತು?
ನಿನ್ನೆ ಹೇಳಿದ ವಿಷಯ ಏನಾಯ್ತು?
ಯಾವ ವಿಷಯ?
ಈ ಮನೆ ಎರಡು ಭಾಗ ಆಗಲೇಬೇಕು.
ಅದೆಲ್ಲ ಆಗಲ್ಲ. ಅದೆಂಗಾಗುತ್ತೆ? ಹಾಂ, ಇದಕ್ಕೆಲ್ಲ ಅಮ್ಮ ಒಪ್ಪಲ್ಲ. ನಾನು ಈ ಮನೆ ಎರಡು ಭಾಗ ಹಾಕಕ್ಕೆ ಬಿಡಲ್ಲ ಅಂತ ಬೈತಾರೆ.
ಓಹ್, ಪಾಪ ಎಳೇ ಮಗು, ಅಮ್ಮನ ಚೇಲ ನೀನು. ಹಾಂ, ಯಾವಾಗ ನೋಡ್ರೆ ಅಮ್ಮಂಗೆ ಎದ್ರಕೊಂಡು ಸಾಯ್ತೀಯ. ನೋಡ್ತಾ ಇರಿ, ನಿಮಗಂತೂ ನೀವು ಅಮ್ಮನ ಹತ್ರ ಹೋಗಿ ಕೇಳಕ್ಕೆ ಧೈರ್ಯ ಇಲ್ಲ. ನಾನೇ ಹೋಗಿ ಕೇಳ್ತೀನಿ. ಈ ಮನೆ ಭಾಗ ಮಾಡಲೇಬೇಕು, ಅದೇಗಾಗಲ್ವೋ ನಾನು ನೋಡ್ತೀನಿ.
ಹ್ಞೂ, ಹೋಗು ಹೋಗು, ಸರಿಯಾಗಿ ಮುಖಕ್ಕೆ ಮಂಗಳಾರತಿ ಮಾಡಿ ಕಳಿಸ್ತಾಳೆ. ಸರಿ ಸರಿ, ನಾನು ಮೀನನ್ನ ಕ್ಲೀನ್ ಮಾಡ್ಕೊಂಡು ತಗೊಂಡು ಬರ್ತೀನಿ. ಮೀನು ಸಾಂಬಾರು ಮಾಡು.
ಹಾಂ, ಬರೀ ತಿನ್ನೋದೊಂದು ಅದೊಂದೇ ಬರೋದು ನಿಮ್ಕ, ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ ನೋಡ್ರಿ. ಹಾಂ, ಮೀನು ಸಾಂಬಾರು ಮಾಡ್ಬೇಕಂತೆ. ಹಾಂ, ಇವತ್ತು ನಮ್ಮ ಅತ್ತೆ ಹತ್ರ ಗಲಾಟೆ ಮಾಡೇ ಮಾಡ್ತೀನಿ. ಇವತ್ತು ನಮ್ಮ ಮನೆ ಎರಡು ಭಾಗ ಆಗಲೇಬೇಕು. ಮೊದಲು ಮೀನು ಸಾರು ಮಾಡ್ಕೊಟ್ಬಿಡ್ತೀನಿ, ಆಮೇಲೆ ಜಗಳ ಮಾಡ್ತೀನಿ. ನೋಡಿ, ಈಗ ಎಣ್ಣೆ ಕಾಯ್ತಾ ಇದೆ. ನಾನೀಗ ಬೇಗ ಬೇಗ ಮೀನು ಸಾಂಬಾರು ಮಾಡಿಬಿಡ್ತೀನಿ, ಇನ್ನೂ ಕೆಲಸ ಇದೆ. ಅವಳು ಇನ್ನೊಬ್ಳು ಸೊಸೆ ಇದ್ದಾಳಲ್ಲ, ಏನು ಕೆಲಸನೂ ಮಾಡಲ್ಲ, ಬರೀ ಮೊಬೈಲ್ ನೋಡ್ಕೊಂಡೇ ಇರ್ತಾಳೆ. ಎಲ್ಲ ಕೆಲಸನೂ ನಾನೇ ಮಾಡಬೇಕು, ಅದೇಗಾಗುತ್ತೆ? ನಮ್ಮ ಅತ್ತೆನೂ ಹಾಗೆ, ಒಂದು ದೊಡ್ಡ ಸೊಸೆಗೊಂಥರ ಚಿಕ್ಕ ಸೊಸೆಗೊಂಥರ ಮಾಡ್ತಾಳೆ. ಹ್ಞೂ, ಅವಳು ದೊಡ್ಡ ಮನೆತನದಿಂದ ಬಂದವಳೆ, ಅದಕ್ಕೆ ಅವಳನ್ನ ಚೆನ್ನಾಗಿ ನೋಡ್ಕೊತಾಳೆ. ನಾನು ಬಡವ್ರ ಮಗಳಲ್ವಾ, ಅದಕ್ಕೆ ನಮ್ಮನ್ನ ಕೀಳಾಗಿ ನೋಡ್ತಾಳೆ ನಮ್ಮ ಅತ್ತೆ. ನೋಡಿ, ಈಗಿನ ಕಾಲದಲ್ಲಿ ದುಡ್ಡಿಗಿರೋ ಬೆಲೆ ಮನುಷ್ಯಂಗಿಲ್ಲ. ಹೇ ಶು ಶು, ದಿನ ಮನೆಗೆ ಬರುತ್ತೆ. ನಮ್ಮ ಮನೇಲಿ ದಿನ ಬಂದು ಏನಾದರೂ ಒಂದು ತಿಂದಿಲ್ಲ ಅಂದರೆ ನಿಂಗೆ ನೆಮ್ಮದಿನೇ ಇಲ್ಲ. ಅದು ಹೇಗೆ ವಾಸನೆ ಇಟ್ಕೊಂಡು ಬಂದ್ಬಿಡುತ್ತೆ ನೋಡಿ ಮನೆ ಕಡೆ. ಆ ಪಾತಿ ಅದೆಷ್ಟು ಬೆಕ್ಕು ಸಾಕಿದಾಳೋ ಏನೋ. ಮನೆ ತುಂಬ ಬೆಕ್ಕುಗಳೇ ಇದ್ದಾವೆ. ದಿನ ಒಂದೊಂದು ಬೆಕ್ಕು ಬರುತ್ತೆ. ಅವಕ್ಕೆ ಹೊಡೆಯಂಗಿಲ್ಲ ಬಡಿಯಂಗಿಲ್ಲ. ಏನೋ ಪಾಪ ಹೊಟ್ಟೆ ಹಸುಗೆ ಬರ್ತಾವೆ ಅಂತ ನಾನು ಸುಮ್ಮನೆ ಇರ್ತೀನಿ. ನಮ್ಮ ಅತ್ತೆ ಏನಾದರೂ ನೋಡಿದ್ರೆ ಕೈಯೋ ಕಾಲ ಮುರಿದಾಕ್ಬಿಡ್ತಾಳೆ ಪಾಪ. ಆದರೂ ಬೆಕ್ಕು ನೋಡಿ ಎಷ್ಟು ಮುದ್ದಾಗಿದೆ. ನನಗಂತೂ ಬೆಕ್ಕು ಅಂದರೆ ತುಂಬ ಇಷ್ಟ. ಈ ನಮ್ಮ ಅತ್ತೆನೇ ಬಿಡೋದಿಲ್ಲ ಸಾಕಕ್ಕೆ, ಬೈತಾಳೆ. ಅಯ್ಯೋ ಹೋಗಲಿ ಬಿಡಿ, ಪಾಪ ಮೂಕ್ ಪ್ರಾಣಿಗಳು ಹೊಟ್ಟೆ ಹಸುಗೆ ತಿಂದು ಹೋಗ್ತವೆ. ಅವೇನು ಮಾರ್ಕೊಳಕ್ಕೆ ಬರ್ತವೆ? ನಾವು ಮನುಷ್ಯರು ಎಲ್ಲ ಸ್ವಾರ್ಥಿಗಳು, ಏನಿದ್ರೂ ಸಾಕಾಗಲ್ಲ. ಹಾಗೆ ನೀವು ಕೂಡ ನಿಮ್ಮ ಮನೆ ಹತ್ರ ಬರೋ ಮೂಕ್ ಪ್ರಾಣಿಗಳಿಗೆ ಒಂದು ತುತ್ತು ಊಟ ಹಾಕಿ ಆಯಿತಾ, ನಿಮಗೆ ಪುಣ್ಯ ಬರುತ್ತೆ.
ನೀವು ಒಂದಿನ ಆ ಮೂಕ್ ಪ್ರಾಣಿಗಳಿಗೆ ಊಟ ಹಾಕಿ ನೋಡಿ, ಅವು ನಿಮ್ಮನ್ನೆಂದು ಮರೆಯೋದೇ ಇಲ್ಲ. ಅದೇ ಈ ಮೈ ತುಂಬ ವಿಷ ತುಂಬಿಕೊಂಡಿರೋ ಮನುಷ್ಯರಿಗೆ ನಾವೆಷ್ಟೇ ಸಹಾಯ ಮಾಡಿದ್ರೂ ವಿಷದ ಹಾವಿಗೆ ಹಾಲು ಎರ್ದಂಗಿರುತ್ತೆ. ಹಾಂ, ನಿಯತ್ತಿಗೆ ಇನ್ನೊಂದು ಹೆಸರೇ ಈ ಮೂಕ್ ಪ್ರಾಣಿಗಳು. ನಾವು ಹಾಕೋ ಒಂದು ತುತ್ತು ಊಟಕ್ಕೆ ಅವು ಬೆಟ್ಟದಷ್ಟು ಪ್ರೀತಿ ತೋರಿಸ್ತವೆ. ಏ, ಶು ಶು ಆಚೆ ಹೋಗು. ನಮ್ಮ ಅತ್ತೆ ಏನಾದರೂ ನೋಡಿದ್ರೆ ನಿನ್ನ ಕೈಯೋ ಕಾಲೋ ಮುರಿದಾಕ್ಬಿಡ್ತಾಳ ಆಮೇಲೆ. ಹಾಂ, ಹೋಗು ಹೋಗು, ಆಚೆ ತಿನ್ನೋಗು, ಎತ್ಕೊಂಡೋಗಿ. ಹಾಂ, ಈಗ ಮೀನು ಸಾಂಬಾರು ಮಾಡಿಟ್ಟಿದ್ದೀನಿ. ನಮ್ಮ ಮನೆಯವ್ರನ್ನೆಲ್ಲಾನು ಕರೆದು ಊಟಕ್ಕೆ ಇಡ್ಬೇಕೀಗ. ಅಮ್ಮ ಅಮ್ಮ, ಮೀನು ಸಾರು ತುಂಬ ಚೆನ್ನಾಗಿದೆ, ನನಗೆ ಇನ್ನೂ ಒಂದು ಪೀಸ್ ಮೀನು ಹಾಕಮ್ಮ. ಅಯ್ಯೋ, ಇನ್ನೂ ಇದೆ, ತಿನ್ನು ಕಂದ, ನಿಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ನು. ಆಮೇಲೆ ಹೇಳಿದ್ದೀನಿ ಐತೆ ಅಂದ್ಬಿಟ್ಟು ತಟ್ಟೆ ತುಂಬ ಹಾಕ್ಕೊಂಡು ವೇಸ್ಟ್ ಮಾಡಬಾರ್ದು, ಆಯ್ತಾ? ಏ ಏ ಎಲ್ಲ ನೀವೇ ತಿಂದಾಕ್ಬಿಟ್ಟಿರಪ್ಪ. ನನ್ನ ಚಿಕ್ಕ ಮಗುಂಗೂ ಚಿಕ್ಕ ಸೊಸೆಗೂ ಸ್ವಲ್ಪ ಇರಿಸ್ರಿ. ಹಾಂ, ಏನ್ ನಿನ್ ಚಿಕ್ಕ ಸೊಸೆನೇ ಬಂದು ಅಡುಗೆ ಮಾಡಿದ್ಲೇನು? ನನ್ನ ಮಗ ತಾನೇ ತಿನ್ಲಿ ಬಿಡಿ, ಅದಕ್ಕೆ ಯಾಕೆ ಭೇದ ಭಾವ? ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ತಿಂತಾನೆ. ಏನು ಅಷ್ಟೊಂದು ಸಾಂಬಾರು ಮಾಡಿಬಿಟ್ಟಿದ್ದೀನಿ, ಎಲ್ಲ ಅವನೇ ತಿಂದ್ಬಿಡ್ತಾನ? ಏನ್ ಚಿಕ್ಕ ಸೊಸೆನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದೀರ ಹಂಗೆ? ನೋಡ್ರಿ, ಒಂದಿನ ನಿನಗೂ ಸರಿಯಾಗಿ ಮಾಡ್ತಾಳವಳು, ಅವಾಗ ಗೊತ್ತಾಗುತ್ತೆ ಬುದ್ಧಿ ನಿಮ್ಗೇನು ಅಂತ. ಏ ಏನ್ ಜಾಸ್ತಿ ಮಾತಾಡ್ತಾ ಇದೀಯಾ? ಇವೆಲ್ಲ ನನ್ನ ಮುಂದೆ ಇಟ್ಕೋಬೇಡ. ಹಾ.
ಅಯ್ಯೋ, ನೀವಿಬ್ಬರು ಕಿತ್ತಾಡೋದು ನಿಲ್ಲಿಸ್ರಿ ಫಸ್ಟು.
ಮತ್ತೆ ನೋಡ್ರಿ, ಅವ್ರೇನಾದ್ರೂ ದಿನ ಉಪವಾಸ ಇದ್ದಾರ? ನಾನೇ ತಾನೇ ಅಡುಗೆ ಮಾಡಿಟ್ಟಿರೋ ದಿನಾನೂ.
ಅಮ್ಮ, ನೀನು ಯಾಕೆ ಭೇದ ಭಾವ ಮಾಡ್ತೀಯ? ದೊಡ್ಡ ಸೊಸೆ ಚಿಕ್ಕ ಸೊಸೆ ಅಂತ ಇಬ್ಬರು ಒಂದೇ ತಾನೇ?
ಏಯ್, ನನ್ನ ಚಿಕ್ಕ ಸೊಸೆ ಅದೃಷ್ಟ ಲಕ್ಷ್ಮಿ ಕಣೋ. ಚಿಕ್ಕ ಸೊಸೆ ಈ ಮನೆ ಕಾಲಿಟ್ಟಿದ್ದು ಇಟ್ಟಿದ್ದೆ, ಈ ಮನೆಗೆಲ್ಲ ಒಳ್ಳೇದಾಯ್ತು ಗೊತ್ತಾ? ಇವಳು ಅವಾಗ ಈ ಮನೆಗೆ ಬಂದಾಗ ಆಸ್ತಿ ಪಾಸ್ತಿ ಎಲ್ಲ ಬೀದಿ ಪಾಲಾಗಿತ್ತು. ನಾನು ಚಿಕ್ಕ ಸೊಸೆ ಬಂದಿದ್ದೆ, ಎಲ್ಲ ವಾಪಸ್ ಬಂತು ನನಗೆ. ಅವಳು ಅದೃಷ್ಟ ಲಕ್ಷ್ಮಿ, ಇವಳು ದರಿದ್ರ. ಅತ್ತೆ, ಇದ್ಯಾಕೋ ಜಾಸ್ತಿ ಆಯ್ತು, ನೀವಂತಂಗೆ ಅನ್ಸ್ಕೊಂತೀನಿ ಅಂತ ಅಂತಾನೇ ಇರಿ. ಹಾ ಸರಿ ಆಯ್ತು, ನಾನು ದರಿದ್ರ ಅಲ್ವಾ, ನಮ್ಮ ಭಾಗ ನಮಗೆ ಕೊಟ್ಬಿಡಿ, ನಾವು ಬೇರೆ ಮಾಡ್ಕೊಂಡು ಹೋಗ್ತೀವಿ. ನಿಮ್ಮ ಅದೃಷ್ಟ ಲಕ್ಷ್ಮಿನ ಮನೆಗೆ ಇಟ್ಕೊಳ್ಳಿ, ಎಲ್ಲೂ ಕಳಿಸ್ಬೇಡಿ. ನಮ್ಗೇನಂತೆ? ಅದೇಗಾಗುತ್ತೆ, ನಾನು ಈ ಮನೆನ ಭಾಗ ಆಗಕ್ಕೆ ಬಿಡೋದಿಲ್ಲ. ಅವೆಲ್ಲ ನನಗೆ ಗೊತ್ತಿಲ್ಲ, ಈ ಮನೆ ಎರಡು ಭಾಗ ಆಗಲೇಬೇಕು.